ಪ್ರತಿದಿನ ಬೆಳಗ್ಗೆ ಎಳೆ ಬಿಸಿಲಿನಲ್ಲಿ ಅರ್ಧ ಗಂಟೆ ಕಾಲ ನಮ್ಮ ಶರೀರವನ್ನು ಸೂರ್ಯನ ಬೆಳಕಿಗೆ ಒಡ್ಡಿದರೆ ವಿಟಮಿನ್ ಡಿ ಸಿಗುತ್ತೆ. ನಮ್ಮ ಆರೋಗ್ಯಕರ ಬೆಳವಣಿಗೆಗೆ ವಿಟಮಿನ್ ಡಿ ಅಗತ್ಯ. ಸೂರ್ಯನ ಬೆಳಕಿನಲ್ಲಿರುವಂತಹ ಅತಿ ನೇರಳೆ ಕಿರಣ ಬಿ. ಸೂರ್ಯನ ಬೆಳಕಿನಲ್ಲಿ UVA, UVB ಮತ್ತು UVC ಎನ್ನುವ ಮೂರು ನಮೂನೆಯ ಕಿರಣಗಳಿರುತ್ತೆ. ಇವುಗಳಲ್ಲಿ UVB vitamin D ಉತ್ಪಾದನೆಗೆ ಉಪಯುಕ್ತವಾಗುತ್ತದೆ. ನಮ್ಮ ಚರ್ಮದ ಮೇಲೆ ಬಿದ್ದಾಗ ವಿಟಮಿನ್ ಡಿ ರೂಪುಗೊಳ್ಳುತ್ತೆ. ಚರ್ಮದಲ್ಲಿ 7 ಡೈಹೈಡ್ರೋಕೊಲೆಸ್ಟರಾಲ್ ಎನ್ನುವ ರಾಸಾಯನಿಕ ಇರುತ್ತೆ. ಎಳೆ ಸೂರ್ಯನ ಕಿರಣಗಳು ಚರ್ಮದ ಮೇಲೆ ಬಿದ್ದಾಗ ಇದು ಪ್ರೋ ವಿಟಮಿನ್ D3 ಆಗಿ ಪರಿವರ್ತನೆ ಆಗುತ್ತೆ. ನಂತರ ಇದು ವಿಟಮಿನ್ ಡಿ ಆಗುತ್ತೆ. ನಮ್ಮ ಮೂಳೆಗಳ ಬೆಳವಣಿಗೆಗೆ ಅಗತ್ಯವಾಗಿರ್ತಕ್ಕಂತಹ ಕ್ಯಾಲ್ಶಿಯಂ ಹಾಗೆ ಫಾಸ್ಫರಸನ್ನು ಹಾಗೆ ನಮ್ಮ ಕರುಳು ಹೀರಿಕೊಳ್ಬೇಕಾದ್ರೆ ಶರೀರದಲ್ಲಿ ಸಾಕಷ್ಟು ವಿಟಮಿನ್ ಡಿ ಇರಬೇಕು. ಹಾಗೆ ಈ ಸೂರ್ಯನಿಗೆ ನಮಸ್ಕಾರವನ್ನು ಮಾಡಬೇಕು, ಹಾಗೆ ಅರ್ಘ್ಯವನ್ನು ನೀಡಬೇಕು ಅನ್ನೋದು ಇದೇ ಕಾರಣಕ್ಕೆ.